B D A ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ದ್ವೇಷ ಭಾಷಣನೇ ರಾಜಕೀಯ ಆಗ್ಬಿಟ್ಟಿದೆ, ರಾಜಕೀಯನೇ ಆಡಳಿತ ಆಗ್ಬಿಟ್ಟಿದೆ, ಆಡಳಿತನೇ ಅಧಿಕಾರ ಆಗ್ಬಿಟ್ಟಿದೆ. ಬರೀ ದ್ವೇಷ ಭಾಷಣ, ಕೋಮು ಗಲಭೆ. ಕಾಯ್ದೆ ಬಂದ ಮೇಲೆ ಪೊಲೀಸರಿಗೆ ಅಧಿಕಾರ ಇಲ್ಲ. ನೀವು ಯಾರನ್ನಾಗ್ಲೂ ಬೈಬೋದು, ಯಾವ ಕಮ್ಯುನಿಟಿ ಆಗ್ಲಿ ಬೈಬೋದು. ದ್ವೇಷ ಭಾಷಣ ಮಾಡಿದ್ರೆ ಅವರು ಟೆರರ್ ಆಕ್ಟ್ ಅಲ್ಲಿ ಆಗ್ಬೇಕಂತ. ಇವರೆಲ್ಲ ಭಾಷಣ ಮಾಡಿ ಬಾಂಬ್ಗಳು ಇಟ್ಟು M P M L A ಸಚಿವರು ಶಾಸಕರು ಆಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮೀಟರ್ ಇದೆ ಎಂದು ಗೊತ್ತಾಯ್ತು. ಅಂದ್ರೆ ತಿನ್ನೋದ್ರಲ್ಲಿನೂ ದ್ವೇಷ, ಬಟ್ಟೆ ಹಾಕೋದ್ರಲ್ಲಿ ದ್ವೇಷ, ವ್ಯಾಪಾರ ಮಾಡೋ ನಾವೆಲ್ಲ ಈ ದೇಶದ ಮಕ್ಕಳು.
ಕೋಮು ಗಲಭೆ ಹಾಗೆ ದ್ವೇಷವನ್ನ ಹುಟ್ಟಿ ಹಾಕುವಂತಹ ಭಾಷಣವನ್ನ ಮಾಡುವಂಥವರಿಗೆ ಸರ್ಕಾರ ಮತ್ತೊಮ್ಮೆ ಚಾಟಿ ಬೀಸಲಿಕ್ಕೆ ಮುಂದಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರಾದಂತಹ ಎಸ್ ಬಾಲನ್ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ವೇದಿಕೆಯಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಒಂದು ರೀತಿಯಾಗಿ ದ್ವೇಷದ ಭಾಷಣವನ್ನು ಮಾಡಿ ಶಾಂತಿ ಕದಡುವಂತಹ ಒಂದಷ್ಟು ಕೆಲಸಗಳಾಗ್ತಿತ್ತು. ಸರ್ಕಾರ ಈಗ ಅದನ್ನು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಮತ್ತೆ ಮತ್ತೊಂದು ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಯಾವ ರೀತಿಯಲ್ಲಿ ಅದನ್ನು ಕಡಿವಾಣ ಹಾಕ್ಬೋದು, ಮತ್ತೆ ದ್ವೇಷ ಭಾಷಣ ಮಾಡುವಂಥವರಿಗೆ ಯಾವ ರೀತಿಯಾಗಿ ಶಿಕ್ಷೆ ಆಗತ್ತೆ ಕಾನೂನಲ್ಲಿ ಅನ್ನುವಂಥದ್ದು?
ನೋಡಿ, ದ್ವೇಷ ಭಾಷಣ ಒಂದಿದೆ. ಈಗ ದ್ವೇಷ ಭಾಷಣನೇ ರಾಜಕೀಯ ಆಗ್ಬಿಟ್ಟಿದೆ, ರಾಜಕೀಯನೇ ಆಡಳಿತ ಆಗ್ಬಿಟ್ಟಿದೆ, ಆಡಳಿತನೇ ಅಧಿಕಾರ ಆಗ್ಬಿಟ್ಟಿದೆ. ಈಗ ಅಧಿಕಾರನೇ ಈಗ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಅಲ್ಲಿನೂ ದ್ವೇಷ ಭಾಷಣ ಮಾಡೋರಿಗೆ ರಕ್ಷಣೆ ಸಿಗ್ತಾ ಇದೆ. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಅವ್ರವ್ರ ಧರ್ಮ ಅವ್ರವ್ರದ್ದು, ಅವ್ರವ್ರ ನಂಬಿಕೆ ಅವ್ರವ್ರದ್ದು, ಅವ್ರ ನಂಬಿಕೆಯನ್ನು ನಂಬಿಕೆಯನ್ನು ಪ್ರಚಾರ ಮಾಡ್ಬೋದು, ಪೂಜೆ ಮಾಡ್ಬೋದು, ಪುನಸ್ಕಾರ ಮಾಡೋದು ಮಾಡ್ಬೋದು, ಪ್ರೇಯರ್ ಮಾಡ್ಬೋದು, ಅವರ ಅವರ ಹಕ್ಕು. ಯಾಕೆಂದರೆ ಈ ದೇಶದಲ್ಲಿ ಹುಟ್ಟಿರುವ ಎಲ್ಲರೂ ಕೂಡ, ಅಂದ್ರೆ ಮುಸಲ್ಮಾನರು, ಕ್ರೈಸ್ತರು, ಬುದ್ಧಿಸ್ಟ್ಗಳು, ಹಿಂದೂಗಳು, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಇವರು ಎಲ್ಲ ಕೂಡ ಈ ದೇಶದಲ್ಲಿ ಸುಮಾರು ಮೂರು ಸಾವಿರ ವರ್ಷಗಳಿಗೆ ಹಿಂದು ಹಿಂದೆ ಬಂದಿರುವ ಮೂಲ ನಿವಾಸಿಗಳೇ. ಅದಕ್ಕೆ ಮೊದಲು ಏನೇನೋ ಇದೆ, ಅದು ಈಗ ನಮಗೆ ಬೇಕಾಗಿಲ್ಲ. ಈ ದೇಶ ಮುನ್ನೂರ ಅರವತ್ತ್ಮೂರು ಸಂಸ್ಥಾನಗಳಾಗಿ ಇತ್ತು. ಬ್ರಿಟಿಷ್ನವರು ಬಂದ ಮೇಲೆ ಅದು ಬ್ರಿಟಿಷ್ ಇಂಡಿಯಾ ಅಂದು ಪರಿಣಾಮ ಆಯಿತು. ಬ್ರಿಟಿಷರನ್ನು ಓಡಿಸ್ಬೇಕೆಂದು ಎಲ್ಲ ಧರ್ಮದವರು ಹೋರಾಟ ಮಾಡಿದ್ದಾರೆ. ಮುಸಲ್ಮಾನರು ಹೋರಾಟ ಮಾಡಿದ್ದಾರೆ, ಬುದ್ಧಿಸ್ಟ್ಗಳು ಹೋರಾಟ ಮಾಡಿದ್ದಾರೆ, ಶೂದ್ರರು ಕೂಡ ಹೋರಾಟ ಮಾಡಿದ್ದಾರೆ, ಆದಿವಾಸಿಗಳು ಕೂಡ ಹೋರಾಟ ಮಾಡಿದ್ದಾರೆ. ಆದ್ದರಿಂದ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ಮೇಲೆ ಅದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ article twenty five, twenty six, twenty seven ಮತ್ತು ಪ್ರೊಟೆಕ್ಷನ್ ಆಫ್ ಕಲ್ಚರು, ಕಾನೂನು ಮುಂದೆ ಎಲ್ಲ ಸಮಾನ, ಸಮಾನತೆ, ಸಂವಿಧಾನ ಇದೆಲ್ಲ ಕೂಡ ನಮ್ಮ ಸಂವಿಧಾನದಲ್ಲಿ ಬಂತು. ಇತ್ತೀಚೆಗೆ ಒಂದು ಸಮೂಹದವ್ರನ್ನ ಬಾಯಿಗೆ ಬಂದಂಗೆ ಬೈತಾರೆ. ಅಲ್ಲಿ ಯಾರೋ ಒಬ್ಬ ಲೀಡ್ರ್ ಹೇಳ್ತಾರೆ, ಮುಸಲ್ಮಾನರು ಹೆಣ್ಮಕ್ಳಿಗೆ ದಿನ ದಿನ ಒಂದು ಗಂಡಂದರು, ಅವ್ರಿಗೆ ಪರ್ಮನೆಂಟ್ ಗಂಡಂದ್ರನ್ನ ಕೊಡೋದೇ ನಾವು ಒಂದು ಮಾತಾಡ್ತಾರೆ. ಶಾಸಕರು, ಸಚಿವರು ಭಾಷಣಗಳು ಏನು ಮಾಡ್ತಾರೆ, ಇಲ್ಲಿರೋ ಬೇರಿಗಳನ್ನ ಒದ್ದು ಓಡಿಸ್ಬೇಕು ಅಂತಾರೆ. ದ್ವೇಷ ಭಾಷಣ, ಬರೀ ದ್ವೇಷ ಭಾಷಣ, ಕೋಮು ಗಲಭೆ. ಮೊನ್ನೆ ನೋಡಿ ತಮಿಳ್ನಾಡಲ್ಲಿ ಒಂದು ನ್ಯಾಯಾಧೀಶರು ಇದೇ ಕೆಲಸ ಮಾಡಿಬಿಟ್ಟಿದ್ದಾನೆ, ಜಿ ಆರ್ ಸ್ವಾಮಿನಾಥನ್ ಅಂದು. ಆತ ಹೇಳ್ತಾ, ಈಗ ಪಾರಂಪರ್ಯವಾಗಿ ಒಂದು ಕಡೆ ದೀಪ ಹಚ್ತಾರೆ, ಅದು ದೇವಸ್ಥಾನ ಕಮಿಟಿ ಇದೆ, ಅದು ಮುಜರಾಯಿ ಇಲಾಖೆ ಟೆಂಪಲು, ದೀಪ ಹಚ್ಚಿದ್ದಾರೆ. ಈಗ ನ್ಯಾಯಾಧೀಶರೇ ಅವರು ಆರ್ ಎಸ್ ಎಸ್ನವರು ನ್ಯಾಯಾಧೀಶರಾಗ್ಬಿಟ್ಟಿದ್ದಾರೆ. ನಾನು ಆರ್ ಎಸ್ ಎಸ್ ಅಂತ ಅವರೇ ಹೇಳ್ಕೊಳ್ತಾರೆ. ಜಡ್ಜ್ ನ್ಯಾಯಾಧೀಶರಾದ ಮೇಲೆ ಆರ್ ಎಸ್ ಎಸ್ ಮೀಟಿಂಗಲ್ಲಿ ಹೋಗಿ ಮುಸಲ್ಮಾನರಿಗೆ ವಿರೋಧವಾಗಿ ಮಾತಾಡ್ತಾರೆ ಅವರು. ಅವರು ಇಂಥ ಕಡೆ ನೀವು ದೀಪ ಹಚ್ಚಬೇಕು ಅಂದು, ಅಲ್ಲಿ ಅದು ಒಂದು ದರ್ಗಾ ಇರೋದು ನೂರಾರು ವರ್ಷದಿಂದ ದರ್ಗಾ. ಮುಸಲ್ಮಾನರು ಏನು ನೀ ಹಚ್ಚಿ ಅಂತ ಹೇಳಿಲ್ಲ, ಹಚ್ಚಬೇಡ ಅಂತ ಕೂಡ ಹೇಳಿಲ್ಲ. ಅಲ್ಲೇ ಹೋಗಿ ದೀಪ ಹಚ್ಚಿ ಅಂತಾರೆ. ಪೊಲೀಸರು ಬಂದಿಲ್ಲ ಅಂದರೆ ಸಿ I S F ಹೋಗಬೇಕು. ಪೆಟಿಷನ್ ಹಾಕಿರೋರು ಒಂದು ಆರ್ ಎಸ್ ಎಸ್ನವರು, ನಿಮ್ಮ ಜೊತೆ ಹತ್ತು ಜನರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಈಗ ದೊಡ್ಡ ಕೋಮು ಗಲಭೆ ಆಗ್ಬಿಟ್ಟಿದೆ. ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಮೈನಾರಿಟೀಸ್ ಮೇಲೆ ದ್ವೇಷ ಭಾಷಣನೇ ಎಲ್ಲ ಕಡೆನೇ ಆಗಿದೆ. ಇದನ್ನು ಏನು ಮಾಡಿದ್ದಾರೆ ಅಂದರೆ ಸಿ ಆರ್ ಪಿ ಸಿನ ಈಗ ಬಿ ಎನ್ ಎಸ್ ಎಸ್ ಎಂದು ಬದಲಾವಣೆ ಮಾಡಿದ್ದಾರೆ. ಅದರಲ್ಲಿ ಇರೋದನ್ನೇ ಕಾಪಿ ಮಾಡಿ ಇಲ್ಲಿ ಹಾಕ್ಕೊಂಡ್ರು. ನೋಡಿ, ದ್ವೇಷ ಭಾಷಣ ಮಾಡಿದರೆ ನಮ್ಮ ಇಂಡಿಯನ್ ಪ್ಲನ್ ಪಿನಲ್ ಕೋಡಲ್ಲಿ one fifty three A, one fifty three B, two ninety five, five hundred and five, ಅದರಲ್ಲಿ ಮೂರು ವರ್ಷ ಮಿನಿಮಮ್ ಸೆಂಟೆನ್ಸ್ ಇತ್ತು. ಅವ್ರನ್ನ ಬಂಧಿಸುವ ಅಧಿಕಾರ one four fifty four C R P S ಅಲ್ಲಿ ಅಧಿಕಾರ ಕೊಟ್ಟರು. ಈಗ ಏನು ಮಾಡಿದ್ದಾರೆ, ಒನ್ ಫಿಫ್ಟಿ ತ್ರೀ ಏನ ಬದಲಾವಣೆ ಮಾಡಿ ಟೂ ನೈಂಟಿ ಸಿಕ್ಸ್ ಅಂದು ಕೊಟ್ಟಿದ್ದಾರೆ. ಅದು ಮೂರು ವರ್ಷದಿಂದ ಐದು ವರ್ಷ ಅವ್ರಿಗೆ ಶಿಕ್ಷೆ ಇರುತ್ತೆ. ಬಟ್ ಒನ್ ಸೆವೆಂಟಿ ತ್ರೀ ಅನ್ನೋ ಒಂದು section B N S S ಅಲ್ಲಿ ಅದನ್ನು ಬದಲಾವಣೆ ಮಾಡಿ ಮೂರು ವರ್ಷದಿಂದ ಏಳು ವರ್ಷವರೆಗೆ ಇರೋ ಸಿ ಅಫೆನ್ಸಸ್ಗಳಿಗೆ ಬಂಧಿಸಬಾರ್ದು, ಎಫ್ ಐ ಆರ್ ರಿಜಿಸ್ಟರ್ ಮಾಡಬಾರ್ದು, ಅದಕ್ಕೆ ನೋಟಿಸ್ ಕೊಡಬೇಕು, ಹದಿನಾಲ್ಕು ದಿವಸ ಆದಮೇಲೆ ಎಫ್ ಐ ಆರ್ ನೋಂದಣಿ ಮಾಡಬೇಕಂದು ದ್ವೇಷ ಭಾಷಣಗಾರರನ್ನು, ಎಸ್ ಸಿ ಎಸ್ ಟಿಗೆ ವಿರೋಧವಾಗಿ ಮಾತಾಡುವ ಭಾಷಣಗಾರರನ್ನು, ಹೆಂಡತಿಗೆ ಹಿಂಸೆ ಕೊಟ್ಟು ಓಡಿಸುವ ಮನುಷ್ಯರನ್ನು ರಚನೆ ಮಾಡಲು ಇಂಥ ಒಂದು ಕಾನೂನು ಬಿ ಜೆ ಪಿ ಸರ್ಕಾರ ಮಾಡಿದೆ. ನನ್ನ ಪ್ರಕಾರ ಈ ಕಾಯ್ದೆ ಬಂದ ಮೇಲೆ ಪೊಲೀಸರಿಗೆ ಅಧಿಕಾರ ಇಲ್ಲ. ನೀವು ಯಾರನ್ನಾಗಲೂ ಬೈಬೋದು, ಯಾವ ಕಮ್ಯುನಿಟಿ ಆಗಲಿ ಬೈಬೋದು, ಬಾಯಿಗೆ ಬಂದಿದ್ದು ಏನಾಗಲಿ ಮಾತಾಡ್ಬೋದು, ಅವ್ರನ್ನ ದೇಶ ಬಿಟ್ಟು ಓಡಿಸಿ ಅಂದು ಕೂಡ ಹೇಳು, ನೀವು ಏನಾಗಲೂ ಮಾತಾಡ್ಬೋದು, ಬಂಧಿಸೋಂಗಿಲ್ಲ. ಅದರಿಂದ ನನ್ನ ವಾದ ಏನಂದರೆ, ದ್ವೇಷ ಭಾಷಣ ಮಾಡಿದರೆ ಅವರು ಟೆರರ್ ಆ್ಯಕ್ಟಲ್ಲಿ ಹಾಕ್ಬೇಕಂತೀನಿ. ಯು ಎ ಪಿ ಆ್ಯಕ್ಟಲ್ಲಿ ಹಾಕಿದರೆ ಹೊರಗೆ ಬರೋದಿಲ್ಲ. ಈಗಾಗಲೇ ಕೆ ಜಿಯಲ್ಲಿ, ಡಿ ಜೆಯಲ್ಲಿ, ಹುಬ್ಳಿ ಕೇಸಲ್ಲಿ ಭಾಷಣ ಮಾಡಿರೋರು ಏಳು ವರ್ಷದಿಂದ ಜೈಲಲ್ಲಿದ್ದಾರೆ. ಇವರೆಲ್ಲ ಭಾಷಣ ಮಾಡಿ ಬಾಂಬ್ಗಳು ಇಟ್ಟು M P M L A ಸಚಿವರು ಶಾಸಕರು ಆಗ್ತಾಯಿದ್ದಾರೆ. ಈ ಅಮೆಂಡ್ಮೆಂಟು ಸರಿ ಇದೆ. ನೀವು ಹತ್ತು ವರ್ಷ ಮಾಡಿ ಮಾಡಿದರೆ ಪೊಲೀಸರಿಗೆ ಬಂಧಿಸುವ ಅಧಿಕಾರ ಇದೆ. ಏನು ದಿನನಿತ್ಯ ರಾಜಕೀಯ, ಬೇರೆ ರಾಜಕೀಯನೇ ಇಲ್ವಾ? ಬರೀ ಮುಸಲ್ಮಾನರನ್ನೇ ಬೈಯೋದು. ಈಗ ತಮಿಳ್ನಾಡಲ್ಲಿ ದೀಪ ಹಚ್ಚಿ ಅಂದು ಹೇಳಿ ಒಬ್ಬ ಆರ್ ಎಸ್ ಎಸ್ ಜಡ್ಜಿ ಇಡೀ ತಮಿಳ್ನಾಡಿಗೆ ದೀಪ ಹಚ್ಬಿಟ್ಟಿದ್ದಾನೆ. ಅದು ಫೈರ್ ಆಗಿ ಉರಿತಾ ಇದೆ. ಒಂದು ಕಡೆ ಪೊಲೀಸರಿಗೆ ಅವ್ರಿಗೆ ಹೊಡೆದಾಟ, ಕೌಂಟ್ರು ಟಾಕು, ಅಲ್ಲಿರೋ ಅಂಬೇಡ್ಕರ್ ವಾದಿಗಳು, ಪೆರಿಯಾರ್ ವಾದಿಗಳು, ಕಮ್ಯುನಿಸ್ಟ್ ವಾದಿಗಳು, ದಲಿತರು, ಅಲ್ಪಸಂಖ್ಯಾತರು ಬೀದಿ ಎಳೆದು ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನು ಒಂದು ಜಡ್ಜ್ ಮುಖಾಂತರನೇ ಮಾಡ್ತಾರೆ ಅಂತ ಯಾರೇ ಮಾತಾಡಲಿ ಅವ್ರ ಮೇಲೆ ಟೆರರ್ ಆ್ಯಕ್ಟ್ ಬೇಕು. ಅವ್ರಿಗೆ ಇಲ್ಲಿ ಇರೋಕೆ ಸಾಧ್ಯನೇ ಇಲ್ಲ, ಅದು ಅವ್ರ ಮನುಷ್ಯರೇ ಅಲ್ಲ ಅಂತೀನಿ. ಅದರಿಂದ ಕರ್ನಾಟಕ ಸರ್ಕಾರ ಇಂಥ ಒಂದು ಕೋಮುಗಲಭೆ ಆದರೆ ಅದನ್ನು ನೀವು ಕೋಕಾ ಆ್ಯಕ್ಟಲ್ಲಿ ಸೇರಿಸ್ಬೇಕು ಅಂತೀನಿ. Karnataka control of organised crime act. ಮನುಷ್ಯರು ಮನುಷ್ಯರನ್ನ ಏನು ನೀವು ದ್ವೇಷ ಮಾಡೋದು? ಬೇರೆ ನಮ್ಮಲ್ಲಿ ಮುಸಲ್ಮಾನರ ರಕ್ತ ಇದೆ, ಹಿಂದೂ ರಕ್ತ ಇದೆ, ಕ್ರೈಸ್ತರ ರಕ್ತ ಇದೆ, ಇರೋದೆಲ್ಲ ಒಂದೇ ರಕ್ತ, ಮಾನವ ರಕ್ತ. ಇಡೀ ದೇಶದಲ್ಲಿ ಹುಟ್ಟಿರೋರು ಎಲ್ಲರೂ ಕೂಡ ಭಾರತೀಯರೇ. ಅವ್ರವ್ರ ಧರ್ಮ, ಅವ್ರವ್ರ ನಂಬಿಕೆ, ಅವ್ರದ್ದು ಇನ್ನೊಬ್ಬರ ನಂಬಿಕೆ ಮೇಲೆ ನೀವೇನು ಮಾತಾಡೋದು?
ತಲೆ ಮೇಲೆ ಬಟ್ಟೆ ಹಾಕ್ಕೋಬಾರ್ದು, ಅವ್ರು ಊಟ ಮಾಡಬಾರ್ದು, ತಿನ್ನಬಾರ್ದು, ವ್ಯಾಪಾರ ಮಾಡಬಾರ್ದು. ಅದು ಮಾಂಸ ಮಾಂಸ ಇನ್ನು ಒಂದು ಕೆ ಜಿ ಒಂಬೈನೂರು ರೂಪಾಯಿ ಕೊಡ್ತೀರಾ ನೀವು? ಅದರಲ್ಲಿ ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಮಟ್ಕಾ ಕಟ್ಟು, ಏನಿದು ಹಲಾಲ್ ಕಟ್ಟು? ಯಾವುದೋ ಕಟ್ ಮಾಡಿಕೊಂಡು ಅವ್ನು ತಿಂತಾನೆ, ಅದರಲ್ಲಿ ಏನು ನೀವು ತಲೆ ಹಾಕೋದು? ಅವ್ನು ಪೂಜೆ ಮಾಡಿದರೆ, ನಮಾಜ್ ಮಾಡಿದರೆ ಧಮಕಿ ಹಾಕೋದು. ಸ್ಟ್ರಿಂಜೆಂಟ್ ಲಾ ಬರಬೇಕು, ಹತ್ತು ವರ್ಷ ಆಗಲೇಬೇಕು, ಇಲ್ಲಾಂದರೆ ಅವ್ರು ಕ್ಯಾರೇ ಮಾಡಲ್ಲ. ಇಂಥದ್ದವ್ರು ಜೈಲಿಗೆ ಹೋದರೆ ಮಾತ್ರ ಈ ದ್ವೇಷ ಭಾಷಣ ನಿಲ್ಲುತ್ತೆ. ಇಲ್ಲಾಂದರೆ ದೇಶ ಭಾರಿ ಅಪಾಯಕರವಾದ ಸ್ಥಿತಿಗೆ ಹೋಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮೀಟ್ರ್ ಇದೆ ಅಂದು ಗೊತ್ತಾಯಿತು. ಅದೇ ಕಾಂಗ್ರೆಸ್ ಸರ್ಕಾರ ಏನು ಹೇಳಿದರು ಅವರು, ನಾವು ಆ ಆಡಳಿತಕ್ಕೆ ಬಂದರೆ ನಾವು ಈ ದನಮಾಂಸ ತಿನ್ನೋದನ್ನು ಪರ್ಮಿಟ್ ಮಾಡ್ತೀವಿ ಅಂದರು. ತಿದ್ದುಪಡಿ ಮಾಡಬೇಕು, ಯಾಕೆ ಮಾಡಿಲ್ಲ? ಕೇರಳ, ತ್ರಿಪುರ, ಬೆಂಗಾಲಲ್ಲಿ ಮಾಂಸ ತಿಂತಾರೆ, ಕರ್ನಾಟಕದಲ್ಲಿ ತಿನ್ನಬಾರ್ದು ಯಾಕೆ? ಅಂದರೆ ತಿನ್ನೋದ್ರಲ್ಲಿನೂ ದ್ವೇಷ, ಬಟ್ಟೆ ಹಾಕೋದ್ರಲ್ಲಿ ದ್ವೇಷ, ವ್ಯಾಪಾರ ಮಾಡೋದು. ನಾವೆಲ್ಲ ಈ ದೇಶದ ಮಕ್ಕಳು, ಒಂದೇ ತಾಯಿ ಮಕ್ಕಳು. ಭಾರತ ತಾಯಿ ಅಂದರೆ ನೂರ ನಲವತ್ತಾರು ಕೋಟಿ ಮಕ್ಕಳಿಗೂ ತಾಯಿ. ಅವ್ರು ಏನು ಬ್ರಾಹ್ಮಣ ತಾಯ, ಕ್ಷತ್ರಿಯ ತಾಯ, ವೈಶ್ಯ ತಾಯ, ಒಂದು ಗುಂಪಿಗೆ ಮಾತ್ರನೇ ತಾಯ? ಭಾರತ ತಾಯಿ ಎಲ್ಲರಿಗೂ ತಾಯಿ. ತಾರತಮ್ಯ ಯಾಕೆ ಕಾನೂನು ಮಾಡಬೇಕು? ಕಾಂಗ್ರೆಸ್ಗೂ hats off to Siddaramaiah, hats off to Congress.
ಧನ್ಯವಾದಗಳು ಸರ್. ಇದಿಷ್ಟು ಹಿರಿಯ ವಕೀಲರಾದಂತಹ ಎಸ್ ಬಾಲನ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.